ನಾನು ದಲಿತರ ಪರವಾಗಿದ್ದೀನಿ, ಅಂಬೇಡ್ಕರ್ ಪರವಾಗಿದ್ದೀನಿ, ಸಂವಿಧಾನದ ಪರವಾಗಿದ್ದೀನಿ ಅಂತ ಡೋಂಗಿ ಮಾತುಗಳನ್ನು ಹೇಳಿಕೊಂಡು ನಮ್ಮ ಈ ಆ, ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಇದ್ದರೆ ಕೂಡಲೇ ಈ ಒಂದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಮೀಟರ್ಗಳ ಒಂದು ಎತ್ತರದ ಒಂದು ಕ- ಮ- ಒಂದು ಪುತ್ಥಳಿ ಕಾರಣಕ್ಕೂ ನಮ್ಮನ್ನು ತಡೆ ಮಾಡಬೇಡಿ. ನಾವು ಸರ್ಕಾರಕ್ಕೆ ಮೂರು ವರ್ಷದಿಂದ ಮನವಿಗಳು ಕೊಟ್ಕೊಂಡು ಬರ್ತಾ ಇದ್ದೀವಿ. ಸರ್ಕಾರ
ರಾಜ್ಯದಲ್ಲಿ ಇನ್ನೂರು ಮೀಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಿಸುವಂತೆ ಒತ್ತಾಯಿಸಿ ವೈಟ್ಫೀಲ್ಡ್ ಮುರುಗೇಶ್ ನೇತೃತ್ವದಲ್ಲಿ ಕೋಲಾರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೆ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ ಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಜಾಥಾ ಪ್ರಾರಂಭಿಸಿ ಎರಡು ದಿನಗಳ ಕಾಲ ನಡೆದು ಹೊಸಕೋಟೆ ತಲುಪಿ ಟೋಲ್ ಗೇಟ್ ತಲುಪುತ್ತಿದ್ದಂತೆ ಭೀಮ್ ಪ್ರಜಾ ಸಂಘದ ಕಾರ್ಯಕರ್ತರನ್ನು ಪೊಲೀಸರು ತಡೆದು ಟಿಟಿ ವಾಹನ ಹತ್ತಿಸಿದ್ದಾರೆ. ಮಹದೇವಪುರ ಕ್ಷೇತ್ರದ ಆವಲಹಳ್ಳಿ ಪೊಲೀಸರು ಕೋಲಾರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಕ್ಕೆ ತೆರಳುತ್ತಿದ್ದ ಸುಮಾರು ನೂರು ಜನರನ್ನು ಬಂಧಿಸಿ ಟಿಟಿ ವಾಹನಗಳ ಮೂಲಕ ಫ್ರೀಡಂ ಪಾರ್ಕ್ಗೆ ಕರೆದೊಯ್ದರು. ಈ ವೇಳೆ ಭೀಮ್ ಪ್ರಜಾ ಸಂಘದ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿ ಮಾತನಾಡಿದ ವೈಟ್ಫೀಲ್ಡ್ ಮುರುಗೇಶ್, ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ಧಿಕ್ಕಾರ ಕೂಗಿ, ಆರ್ಎಸ್ಎಸ್ನವರಿಗೆ ಅನುಮತಿ ಇದೆ, ನಮಗೆ ಯಾಕಿಲ್ಲ, ಅಂಬೇಡ್ಕರ್ ಅವರ ವಿಚಾರಕ್ಕೆ ಸಹಕಾರ ನೀಡಿ ಎಂದು ಪ್ರತಿಭಟಿಸಿದರು. ಯಾವುದೇ ಕಾರಣಕ್ಕೂ ಕಾಲ್ನಡಿಗೆ ಮೂಲಕ ಬೆಂಗಳೂರು ನಗರ ಪ್ರವೇಶಿಸುವಂತಿಲ್ಲ ಎಂದು ಪೊಲೀಸರು ಹೊಸಕೋಟೆ ಟೋಲ್ ಬಳಿ ತಡೆದು ವಾಹನಗಳ ಮೂಲಕ ಕಳುಹಿಸಿಕೊಟ್ಟರು.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರ.
ಈ ಒಂದು ಕಾಲ್ನಡಿಗೆ ಜಾಥಾ ಈ ಒಂದು ಎರಡನೇ ಹಂತದ ಒಂದು ಕಾಲ್ನಡಿಗೆ ಜಾಥಾ. ಇವತ್ತು ನಾವು ಯಾವ ರಾಜ್ಯದಲ್ಲಿದ್ದೀರ ಅನ್ನೋದು ನಮಗೆ ಅನುಮಾನ ಆಗ್ತದೆ ಸರ್. ಯಾಕಂದರೆ ಆ ರಾಜ್ಯಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಒಂದು ಮನವಿ ತಗೊಂದಿರ ಆ ರಾಜ್ಯಗಳಲ್ಲಿ ಏನೋ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡ್ತಾಯಿದ್ದಾರೆ. ಆದರೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾನು ದಲಿತರ ಪರವಾಗಿದ್ದೀನಿ, ಅಂಬೇಡ್ಕರ್ ಪರವಾಗಿದ್ದೀನಿ, ಸಂವಿಧಾನದ ಪರವಾಗಿದ್ದೀನಿ ಅಂತ ಡೋಂಗಿ ಮಾತುಗಳನ್ನು ಹೇಳಿಕೊಂಡು ನಮ್ಮ ಈ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದ್ದರೆ ಕೂಡಲೇ ಈ ಒಂದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಮೀಟರ್ಗಳ ಒಂದು ಎತ್ತರದ ಒಂದು ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ಏನು ಸುಮಾರು ಮೂರು ವರ್ಷಗಳಿಂದ ಈ ಮನವಿಗಳನ್ನ ಕೊಟ್ಕೊಂಡು ಬರ್ತಾನೆ ಇದ್ದೀರಿ. ಆರು ತಿಂಗಳಾಯಿತು ಏನೋ ಆದ ಒಂದು ಘೋಷಣೆ ಮಾಡಿ ಏನಂತ ಈ ದೇಶದಲ್ಲಿ ಅತಿ ಎತ್ತರವಾಗಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿ ಮಾಡ್ತೀನಿ ಅಂತೇಳಿ ಹೇಳಿ ಆರು ತಿಂಗಳಾಯಿತು. ಇದುವರೆಗೂ ಯಾವುದೇ ಕಾರಣಕ್ಕೂ ಕೆಲಸ ಪ್ರಾರಂಭ ಮಾಡಿಲ್ಲ. ಇನ್ನು ಎಷ್ಟು ವರ್ಷ ಬೇಕು ಸ್ವಾಮಿ ಇವ್ರಿಗೆ? ಮೂರು ವರ್ಷದಿಂದ ನಾವು ಮನವಿಗಳು ಕೊಟ್ಟರೆ ಮತ್ತು ಇವ್ರ ಸರ್ಕಾರ ಇನ್ನೂ ಎರಡೂವರೆ ವರ್ಷ ಮಾತ್ರ ಉಳಿಯೋದು. ಮತ್ತು ಇವರು ಹೋದರೆ ಮತ್ತೆ ಯಾರಿಗೆ ಸುಮ್ಮನೆ ಇವ್ರು ಸ್ಫೂರ್ತಿ ಸೌಧ ಕೂಡ ಇವರು ಸುಮ್ಮನೆ ಹೇಳಿ ಒಂದು ಐದು ಆರು ವರ್ಷ ಆಯಿತು, ಅದು ಮಾಡಿಲ್ಲ. ಮತ್ತು ಈ ಒಂದು ಪುತ್ಥಳಿ ಕೂಡ ಇವರು ಮಾಡೋದಿಲ್ಲ. ಹಾಗಾಗಿ ಏನು ಇವರು ಸುಮ್ಮನೆ ನಾನು ದಲಿತರ ಪರವಾಗಿ ಅಂತ ಸುಮ್ಮನೆ ವೇದಿಕೆ ಮೇಲೆ ಒಂದು ಡೋಂಗಿ ಮಾತುಗಳನ್ನು ಹೇಳ್ತಾರೆ. ಆದರೆ ಡಿ ಕೆ ಶಿವಕುಮಾರ್ ಸಾಹೇಬ್ರು ಏನಾದರೂ ಸಿ ಎಮ್ ಆಗಿದ್ದರೆ ಇಷ್ಟು ಇಷ್ಟೊತ್ತಿಗೆ ಅರವತ್ತು ಪರ್ಸ ಅರವತ್ತು ಪರ್ಸೆಂಟ್ ಕಾಮಗಾರಿ ಮುಕ್ತಾಯ ಮಾಡಿಬಿಡ್ತಾಯಿದ್ರು. ಯಾಕಂದರೆ D K D K Shivakumar ಅವರು ನಾನು ದಲಿತರ ಪರವಾಗಿ, ಸಂವಿಧಾನದ ಪರವಾಗಿ, ಅಂಬೇಡ್ಕರ್ ಪರವಾಗಿ ಅಂತ ಹೇಳೋದಿಲ್ಲ, ಆದರೆ ಆತ ಮಾಡಿ ತೋರಿಸ್ತಾನೆ. ಆದರೆ ಇವರು ಡೋಂಗಿ ಮಾತುಗಳಿಗೆ ಜನಗಳು ಇವತ್ತು ದಲಿತರ ಮತಕ್ಕಾಗಿ ಇವತ್ತು ಈ ರೀತಿ ತಾರತಮ್ಯ ಮಾಡ್ತಾಯಿದ್ದಾರೆ. ಹಾಗಾಗಿ ಈ ಒಂದು ಎರಡನೇ ಕಾಲ್ನಡಿಗೆ ಜಾಥಾ ಕೋಲಾರ ನಚಿಕೇತನದಿಂದ ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾ. ಮೊದಲನೇ ಕಾಲ್ನಡಿಗೆ ಜಾಥಾ ಬೀದರ್ನಿಂದ ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ ಸುಡುವ ಬಿಸಿಲಲ್ಲಿ ನಲವತ್ತೈದು ದಿನಗಳ ಕಾಲ್ನಡಿಗೆ ಜಾಥಾ, ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾ. ಸಾವು ಬದುಕಿನ ಮಧ್ಯದಲ್ಲಿ ಒಂದು ಹೋರಾಟ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗಾಗಿ ನಾವು ಹೋರಾಟ ಮಾಡಬೇಕಾ? ನೀವು ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗಾಗಿ ನಾವು ಹೋರಾಟ ಮಾಡಬೇಕಾ? ಮತ್ತು ಯಾವ್ದು ಮಾಡಬೇಕು? ಬಿ ಜೆ ಪಿ ಸರ್ಕಾರ ಬಂದರೆ ಬಿ ಜೆ ಪಿ ಸರ್ಕಾರ ದಲಿತ ವಿರೋಧಿ, ಸಂವಿಧಾನ ವಿರೋಧಿ ಅಂತಾರೆ. ಆದರೆ ಬಿ ಜೆ ಪಿ ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ ನಾನ್ನೂರೈವತ್ತು ಅಡಿ ಅಡಿಗಳ ಎತ್ತರದ ಒಂದು ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ. ಏನು ಬಿ ಜೆ ಪಿ ಸರ್ಕಾರ. ಮತ್ತು ಇವ್ರು ಏನು ಮಾಡ್ತಿದ್ದಾರೆ? ಮೂರು ವರ್ಷ ಬೇಕಾ ಸ್ವಾಮಿ? ಮೂರು ವರ್ಷ ಬೇಕಾ? ಮತ್ತು ನಾವು ಹೋರಾಟ ಮಾಡೋದೆಲ್ಲ ವಿಫಲರಾಗ್ತದ? ನಿಮ್ಮ ಗಮನಕ್ಕೆ ಬಂದಿಲ್ವಾ? ಹಾಗಾದರೆ ನಾವು ಈ ಹೋರಾಟವನ್ನು ಅನಿರ್ದಿಷ್ಟಾವಧಿ ಫ್ರೀಡಮ್ ಪಾರ್ಕಲ್ಲಿ ನಾವು ಇವತ್ತು ಕುತ್ಕೊಳ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಸರ್. ಸರ್, ನಮ್ಮ ಹೋರಾಟಕ್ಕೆ ರಾತ್ರಿ ಬಂದು ನನಗೆ ಒಂದು ನೋಟಿಸ್ ಕೊಡ್ತಾರೆ ಸರ್. ನೀವು ಪರ್ಮಿ ಪೊಲೀಸ್ ಇಲಾಖೆ ವತಿಯಿಂದ ಬಂದು ನಮಗೆ ಒಂದು ನೋಟಿಸ್ ಕೊಡ್ತಾರೆ, ನೀವು ಬೆಂಗಳೂರು ಸಿಟಿ ಒಳಗಡೆ ಹೋಗಬಾರ್ದು ಅಂತೇಳಿ ಒಂದು ನೋಟಿಸ್ ಕೊಡ್ತಾರೆ ಸರ್. ಆವಲಹಳ್ಳಿ ಪೊಲೀಸ್ ಠಾಣೆ. ಈಗ ಸರ್, ನಾವೇನಾದರೂ ನಮ್ಮ ಕೈಗಳಲ್ಲಿ ದೊಣ್ಣೆ ಮತ್ತು ಏನಾದರೂ ಒಂದು ಮುಚ್ಚು ಅಂಥದ್ದೇನಾದರೂ ಇದೆಯಾ ಸರ್? ನಾವು ಈ ದೇಶವನ್ನು ರಕ್ಷಿಸುವಂಥ ಸಂವಿಧಾನದ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಾವು ತಗೊಂಡೋದ್ರೆ ಇದನ್ನು ನೀವು ತಾರತಮ್ಯ ಮಾಡ್ತೀರಾ? ಮೊನ್ನೆ ಹೋದ ತಿಂಗಳಲ್ಲಿ ಆರ್ ಎಸ್ ಎಸ್ ಅವರು ಪಥಸಂಚಲನ ಮಾಡಿದಾಗ ದೊಣ್ಣೆಗಳು ಹಿಡ್ಕೊಂಡು ಇಡೀ ಬೆಂಗಳೂರು ನಗರ ಜಿಲ್ಲೆನಲ್ಲಿ ಓಡಾಡಿದಾಗ ಅವಾಗ ಯಾಕೆ ಸರ್ ಇದು ಇದೆಲ್ಲ ನೀವು ನೀವು ಪ್ರಶ್ನೆ ಮಾಡಿಲ್ಲ? ನಮಗೆ ಮಾತ್ರ ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ ಸರ್. ಯಾಕೆ ಸರ್ ದಲಿತರು ಹೋರಾಟ ಮಾಡಬಾರ್ದ ಸರ್? ಮತ್ತು ಹೋರಾಟ ಮಾಡಿದ್ರು ಆ ಹೋರಾಟನೂ ಕಸ್ಕೊಂತೀರಲ್ಲ ಸರ್. ಮತ್ತು ಯಾವ ರೀತಿ ಹೋರಾಟ ಮಾಡ್ಬೇಕು ಹೇಳಿ ಸರ್? ಮೂರು ವರ್ಷ ಬೇಕಾ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಮಾಡೋದಕ್ಕೆ? ಯಾಕೆ ಸರ್ ಮತ್ತೆ ದಲಿತರ ಪರವಾಗಿ ಅಂತ ಯಾಕೆ ಹೇಳ್ತೀರಾ? ದಯವಿಟ್ಟು ನಿಮ್ಮ ಬಾಯಲ್ಲಿ ಅದು ಬೇಡ ಅಷ್ಟೇ ಸರ್.
ಸರ್, ನಮ್ಮ ಬೇಡಿಕೆ ಇಷ್ಟೇ. ಈಗಾಗಲೇ ಬೀದರಿಂದ ಬೆಂಗಳೂರಿಗೆ ಸಾವಿರ ಸಾವಿರದ ಮೂವತ್ತೈದು ಕಿಲೋಮೀಟರ್ ಕಾಲ್ನಡಿಗೆ ಜಾಥಾ ಆಗಿದೆ ಮೊದಲನೇ ಹಂತ. ಎರಡನೇ ಹಂತ ಕೋಲಾರದ ನಚಿಕೇತನ ನಿಲಯದಿಂದ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ಗೆ ಎರಡನೇ ಹಂತದ ಹೋರಾಟ ಪ್ರಾರಂಭ ಆಗಿದೆ. ಈಗಾಗಲೇ ನಾವು ಹೊಸಕೋಟೆ ಟೋಲ್ ಹತ್ರ ಇದ್ದೇವೆ. ಸೊ ನಮ್ಮ ಬೇಡಿಕೆ ಇಷ್ಟೇ, ಇನ್ನೂರು ಮೀಟರ್ನ ಬಾಬಾ ಸಾಹೇಬರು, ಈ ದೇಶಕ್ಕೆ ಸಂವಿಧಾನ ಬರೆದಂಥ ಬಾಬಾ ಸಾಹೇಬರು ಅಷ್ಟೇ ಅಲ್ಲ, ಈ ದೇಶದ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ನೆಮ್ಮದಿಯಾಗಿ ಉಸಿರಾಡ್ತಾ ಇದ್ದೀವಿ, ನಾವೆಲ್ಲ ಬದುಕಿದ್ದೇವೆ, ವಿದ್ಯೆ ಕಲ್ತಿದ್ದೇವೆ, ನಾವೆಲ್ಲನೂ ಕೂಡ ಸ್ವತಂತ್ರವಾಗಿ ಬದು ಬದುಕ್ತಾ ಇದ್ದೇವೆ ಅಂದರೆ ಬಾಬಾ ಸಾಹೇಬರು ಕೊಟ್ಟ ಭಿಕ್ಷೆಯಿಂದ. ಅಷ್ಟೇ ಅಲ್ಲ ಸ್ವಾಮಿ, ನಾವಿವತ್ತು ಐದು ವರ್ಷಕ್ಕೊಂದ್ಸಲಿ ಮತ ಹಾಕ್ತಾ ಇದ್ದೀವಲ್ಲ, ದಯವಿಟ್ಟು ಇದನ್ನು ನಾವೆಲ್ಲ ಕೂಡ ಒಂದ್ಸಲಿ ಯೋಚನೆ ಮಾಡಬೇಕಾಗಿದೆ. ಬಾಬಾ ಸಾಹೇಬರು ಏನಾದರೂ ಆ ಮತಭಿಕ್ಷೆ ನಮ್ಗೆ ಕೊಟ್ಟಿಲ್ಲ ಅಂದರೆ ನಮಗೆ ಓಟ್ ಹಾಕೋ ಹಕ್ಕೇ ಇರಲಿಲ್ಲ. ಆ ಸಂದರ್ಭದಲ್ಲಿ ನಡೆದಂಥ ಒಂದು ಸಣ್ಣ ಘಟನೆ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಬಾ ಬಾ ಬಾಬಾ ಸಾಹೇಬರು ನಮಗೆಲ್ಲರಿಗೂ ಮತದಾನದ ಹಕ್ಕು ಕೊಟ್ಟರೆ ಯರವಾಡ ಜೈಲಲ್ಲಿದ್ದಂಥ ಮಹಾತ್ಮ ಗಾಂಧಿ ಸಾಹೇಬರು ಅಲ್ಲಿ ಉಪವಾಸ ಕುತ್ಕೋತಾರೆ, ದಲಿತರಿಗೆ ಮತದಾನದ ಹಕ್ಕು ಕೊಡಬಾರ್ದು ಅಂತ. ಅಷ್ಟೇ ಅಲ್ಲ, ಇದೇ ಈ ದೇಶದ ಬಿ ಜೆ ಪಿಯವರು ಆಗಲೇ ಹೇಳಿದಂಥ ಒಂದು ಮಾತು, ಬ್ರಿಟಿಷ್ನವರೇ ಬೇಕಾದರೆ ನಮ್ಮ ದೇಶನ ಆಳಲಿ, ನಮ್ಗೆ ಸ್ವತಂತ್ರನೇ ಬೇಡ, ದಲಿತರಿಗೆ ಮಾತ್ರ ಮತದಾನದ ಹಕ್ಕು ಕೊಡಬಾರ್ದು ಅಂತ ಆಗಿನ ಬಿ ಜೆ ಪಿ ಮತ್ತು ಗಾಂಧೀಜಿಯವರ ನಿದರ್ಶನಗಳು ನಮ್ಮ ಕಣ್ಮುಂದೆ ಇವೆ. ಆ ನಿಟ್ಟಲ್ಲಿ ಇವತ್ತು ಅಂಥ ಒಬ್ಬ ಮಹಾನ್ ನಾಯಕ, ಈ ದೇಶದ ದಲಿತರು ವಿಶೇಷವಾಗಿ ನಾವೆಲ್ಲ ಮನುಷ್ಯರಾಗಿ ಬದುಕಿ ಬದುಕ್ತಾ ಇದ್ದೇವೆ ಅಂದರೆ ಸ್ವತಂತ್ರದ ಪೂರ್ವದಲ್ಲಿ ಏನಿತ್ತು ಅನ್ನೋದು, ಪರಕೆ ಕಟ್ಕೊಂಡು ಓಡಾಡಬೇಕಾಗಿತ್ತು, ಚಿಪ್ ಕಟ್ಕೊಂಡು ಗಂಟೆ ಕಟ್ಕೊಂಡು ಓಡಾಡಬೇಕಾಗಿತ್ತು, ವಿದ್ಯೆ ಕಲಿಯಂಗಿರಲಿಲ್ಲ. ಆ ನಿಟ್ಟಲ್ಲಿ ಇವತ್ತು ನಮಗೆಲ್ಲವೂ ಸಿಕ್ಕಿದೆ. ಆ ನಿಟ್ಟಲ್ಲಿ ಅಂಥ ಮಹಾತ್ಮ ನಮಗೆಲ್ಲರಿಗೂ ಸ್ವತಂತ್ರ ಕೊಟ್ಟಂಥ ಬಾಬಾ ಸಾಹೇಬರ ಪ್ರತಿಮೆನ ಇನ್ನೂರು ಮೀಟರ್ ಇಡೀ ವಿಶ್ವದಲ್ಲಿ ಎತ್ತರವಾದಂಥ ಒಂದು ಪುತ್ಥಳಿನ ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ ಸರ್.